ಇಟ್ರಿ ಎಷ್ಟೋ ಮಂದಿ ಬೆಂಕಿ ಇಟ್ಟಾರ.
ತಲೆ ಮ್ಯಾಗ ತಂದ ಬೆಂಕಿ ಇಟ್ರಿ.
ಏನಂದ ಸಿದ್ಧಾರೂಢ ಮುತ್ಯ ಅವರಿಗೆ?
ಸಿದ್ಧಾರೂಢ ಅಂದ್ರೆ ಈ ರೂಟ್ನವ್ರಲ್ಲಿ ಆ ರೂಟ್ನವ್ರವ್ರು.
ಹಾ ಹಾ, ಆರು ಅಳದು ಮೂರು ತಿಳಿದು ಆರೂಢದಾಗಿದ್ದ ಸಿದ್ಧಾರೂಢ.
ಸಿದ್ಧಾರೂಢ ಮುತ್ಯಾರ ಹೇಳಿದ್ರತ್ತ.
ಏನತ್ತ?
ಯಪ್ಪ, ನನ್ನ ತಲೆ ಮ್ಯಾಗ ನೀವು ಬೆಂಕಿ ಇಡ್ರಿ ಬ್ಯಾಡ ಅನ್ನಂಗಿಲ್ಲ.
ಕರೆ ನೀ ಕೈಗೆ ಸುಟ್ಕೊಂಡು ಸಾವಕಾಶ ಇಡುವಂತಿದ್ನತ್ತ ಮುದುಕ.
ನೀ ಕೈಗೆ ಸುಟ್ಕೊಂಡಿದಿ,
ಸಾವಕಾಶ ಇಡು ತಮ್ಮ.
ಸಾವಕಾಶ ಏನಾರ ತಗೊಂಡ್ ಹಿಡಿ ಅನ್ನತ್ರಿ ಅವ.
ಆಹಾ, ತಲೆ ಮ್ಯಾಗ ಅವನ್ ತಲೆ ಮ್ಯಾಗ ಬೆಂಕಿ ಇಟ್ಟಾರ.
ಅವ ತನ್ನಗ ಬೆಂಕಿ ಇಡುವಂತ ತಮ್ಮದ ತಾ ವಿಚಾರ ಮಾಡ್ಲಿಲ್ಲ.
ಶರೀರ ಬೆಂಕಿ ಆಗಿತ್ತು, ಬೆಂಕಿ ಇಟ್ರೆ ಏನಾಗುದು, ಕಟ್ಟಿಗೆ ಇಟ್ರೆ ಏನಾಗುದು ಅದ?
ಕಟ್ಟಿಗೆ ಇಟ್ರ ಏನಾಗೋದದ?
ಹೌದು.
ಯಾಕಂದ್ರ
ಏನ್ರಿಪ್ಪ ತಮ್ಗಪ್ಪ ರೀ?
ಸಭಿಕರಾಗಿರ್ತಕ್ಕಂಥವ್ರು ಶಾಂತದಿನ ಕಾಪಾಡ್ರಿ.
ಕಾಪಾಡ್ರಿ, ಮುಗಿದದಿನ್ನ.
ಹಾ.
ಹಾ ಹಾ.
ನಮ್ಮ ಹಳ್ಳೂರು ಸತ್ಯಪ್ಪ ಮಾಸ್ತರ
ಬಾಳ ತರ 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 ತರವಾಗಿ ಹೇಳಿದ್ರ ಅವರು.
ಬಹಳ ವಿಷಯಗಳನ್ನ ನಿಮ್ಮೆಲ್ಲಾ ತಾಯಿ ತಂದೆ ಮುಂದ
ಹೇಳ್ಯಾರ. ವೇಷ್ಟಿ ಸಮವೇಷ್ಟಿ ನಿಮಗ್ ಮಾತಾಡಕ್ ಬರುದಿಲ್ಲತ್ತ, ಕೈಯಾಗ ಬರ್ಕೊಂಡ್ ಬರ್ತೀರಿ ಅತ್ತ.
ವೇಷ್ಟಿ ಮತ್ತು
ಸಮವೇಷ್ಟಿವಾದ ನಿಮಗ್ ಬರುದಿಲ್ಲತ್ತ ಅದು.
ನಮಗ ಬರಂಗಿಲ್ಲ.
ಹಾ ಹಾ.
ನೀ ಎಲ್ಲಾ ಕೈಯಾಗ ಬರ್ಕೊಂಡ್ ಬರ್ತೀರಿ.
ಹಾ ಹಾ ಹಾ.
ನಿಮ್ಮ ದೇವರ ಏನಾಗಿತ್ತು, ನನ್ನ ಕೈಯಾಗ ವೇಷ್ಟಿ ಸಮಾವೇಷ್ಟಿ ಬರ್ಕೊಂಡಿದ್ನಿ ಅಂದ್ರ ನೀ ಹೇಳ ದಂಡ ಕೊಡ್ತೀನಿ ನಾನು.
ತೋರ್ಸು. ಇಲ್ಲ, ಅವ್ರಿಗೆ ಅಂತ ತಿಳಿದ ಕರೆ ಅದನ್ನ ನೋಡ್ಯಾರ.
ಸುಮ್ಮನೆ ಏನ್ರ ಮಾತಾಡಬಾರ್ದು.
ಸಿದ್ಧಾರ್ಥಕ್ಕೆ ಬರ್ದಿಲ್ಲ, ಕೇಳಿದ ಪ್ರಶ್ನೆ ಯಾಕೆ ಹೇಳಲಿಲ್ಲಪ್ಪ?
ಅಲ್ಲ ಮಾಸ್ತರ, ನಾ ವೇಷ್ಟಿ ಸಮಾವೇಷ್ಟಿ ಇದ್ದಾಗ ನಾ ಏನ್ ಹಾಕೊಂಡಿನಿ?
ಹಾ. ಏ ವೇಷ್ಟಿ ಪಾಲ್ ನಾವ್ ಹಾಕೊಂಡೇವಿ.
ವೇಷ್ಟಿ ಅಂದ್ರೆ ಏನದ? ತನ್ನಷ್ಟಕ್ಕ
ತಾ ಇರುವುದು.
ತಾಯಿರು ಪರಮಾತ್ಮ ಏನು ಕೊಡ್ತಾನೆ ನೋಡ್ರಿ,
ಅದನ್ನ ಆನಂದದಿಂದ ಅನುಭವಿಸಿ ತೃಪ್ತಿ ಪಡು.
ಪರಮಾತ್ಮ ಏನು ಕೊಡ್ತಾನಲ್ಲ ಅದರಾಗೆ ತೃಪ್ತ ಆಗೋದು.
ಅದು ವೇಷ್ಟಿ.
ಅದು ವೇಷ್ಟಿ ಅಂತ ನಾ ಹೇಳಿನಿ.
ಹೇಳಿನಿ.
ನಿಮಗೇನು ಪಾಯ ಬಿಟ್ಟಿದೀವಿ?
ಸಮವೇಷ್ಟಿ ಪಾಲ್ ನೀವು ಹಾಕೊಂಡಿರಿ.
ಅವ್ರು ಹೇಳಿದ್ರು, ನಿನಗ ಮಾತಾಡಕ ಬರಂಗಿಲ್ಲ ಅಂದ್ರೆ ನಿನಗೆ ಗೊತ್ತೈತೆ ಅನ್ನಂಗತ್ತಲ್ಲ.
ಏನತ್ರಿಪ್ಪ? ಈ ಭೂಮಿ ಮ್ಯಾಗ ಯಾರಿಗೂ ಗೊತ್ತಿಲ್ಲ ಅದು.
ಯಾರಿಗೆ ಗೊತ್ತಿಲ್ಲ, ಇದು ನಿನಗೆ ಗೊತ್ತೈತೆ ಅನ್ನಂಗೈತ್ರ ಮಾಸ್ತರ.
ಹೌದು.
ನೀ ಹೇಳ್ದಂಗ ನಾ ಕೇಳಂಗಿಲ್ಲ.
ಕರೆ ಸಮವೇ.
ನೀ 6 ಶಾಸ್ತ್ರ, 18 ಪುರಾಣ, 4 ವೇದ.
ಹೌದು, ಉಪನಿಷತ್ತು ನೀ ಬಲ್ಲವೇನು ಅಲ್ಲ.
ಜ್ಞಾನ ಸಿಂಧ ಪಂಚೀಕರಣ.
ನಿರ್ವಾಣ ಪಂಚಕ ನೀವು ಓದಿಲ್ಲ ಪಕ್ಕ ಅನುಭವ.
ಏ ನಾ ಓದಿಲ್ಲ, ನನ್ನ ಬಲಿಲ್ಲ.
ಹಾ ಹಾ.
ನಡಿ, ನನ್ನ ಗಾಡಿಯಾಗ ಪಂಚೀಕರಣ ಇರ್ಲಿಕ್ಕ ಇವತ್ತಿ ರೊಕ್ಕ ಬಿಟ್ಟು ಹೋಗ್ತೀನಿ ಇಲ್ಲಿ.
ಹೌದು, ಏನ್ ಹೇಳ್ತಿದಿ?
ಯಾ ನಿನ್ನ ಬಲ್ಲಿ ಪುರಾಣ ತಿಳ್ಕೊಂಡಿ?
ಕರೆ ಏನೇನ್
ಎಲ್ಲ ಗ್ರಂಥ ಎಲ್ಲಾರ ಬಲ್ಲಿ ಅದಾವೆ.
ಅದಾವೆ ಅದಾವೆ.
ಅವ ಹೇಳಕತ್ತೇನ, ತನ್ನಷ್ಟಕ್ಕೆ ತಾಯಿರುದು ವೇಷ್ಟಿಯದ ಜಗತ್ತೇ ಕಲ್ಯಾಣ ಮಾಡೋದೆಲ್ಲ.
ಹಾ ಹಾ. ವೇಷ್ಟಿ ಅದು. ಸಮವೇಷ್ಟಿ ಅತ್ತ. ಮತ್ತು ಜಗತ್ತು ಕಲ್ಯಾಣ ಮಾಡೋರು ಎಷ್ಟೋ ಮಂದಿನ ಕಲ್ಯಾಣ ಮಾಡಿ ಶಾಪ ಕೊಟ್ಟಿರಲ್ಲ, ಇದೇನತ್ತೀರಿ ಹೇಳು.
ಮಾಸ್ತರ, ನಾ ಏನ್ ಹೇಳಿನಿ ಪಕ್ಕ ತಿಳ್ಕೊ.
ಏನ್ರಿಪ್ಪ? ಬೆಳಸಿ.
ಬಾಬಾ ಅಂದ್ರು ಅವನೇ, ಅಪ್ಪ ಅಂದ್ರು ಅವನೇ, ಮಮ್ಮಿ ಅಂದ್ರು ಆಕಿನೇ, ತಾಯಿ ಅಂದ್ರು ಆಕಿನೇ.
ಆ. ಹೌದು.
ಯಾಕ್ರಿ ಮಾಯ್ಕ್ ಹಿಂಗ ಯಾಕ?
ಹಲೋ ಹಲೋ
ಯಾಕೆ ಅರ್ಜುನ ಏನ್ ಮಾಡ್ದೇನ? ಸುಖದವ್ರ ಅಲ್ಲಿ ನೀವು.
ಕರೆಕ್ಟ್ ಮಾಡಿ. Hello hello
ನಗ
ಹಲೋ
ಆತ ಆತ.
ಆ ಹೌದು.
ಐಸಿ ಕಳಿಸಿದ ಅರ್ಜುನ, ಅದ್ರದೊಂದು 4000 ಕೊಡ್ರಿ.
ಅವ್ರು ನೋಡಿ ಮೈಕ್ ಬಿಟ್ಟು ಕರೆಕ್ಟ್ ಬರೋಲ್ರು, ಹೊಟ್ಟೆ ಅಲ್ಲೇ ಕೇಳಿಸಾಕ್ತಾರ ಅವರು. ಯಾಕಂದ್ರ ನೀವೆಲ್ಲ ಹಾಲುಂಡ ದೈ ಕುಡೀರಿ ನಾ ಏನ್ ಹೇಳಿದೇವಿ?
ಏನ್ರಿಪ್ಪ? ಕುಡೀರಿ ಕುಡೀರಿ. ಏನ್ರಿ ವೇಸ್ಟಪ್ಪ ನಮ್ಮದದ.
ವೇಷ್ಟೇ ಪಾಲ ನಮಗೈತಿ.
ಐತಿ ಐತಿ.
ಪರಮಾತ್ಮ ಈ ಜಗತ್ತೊಳಗೆ ಎಲ್ಲರಿಗೆ
ಬಹಳ ಉದಾಹರಣೆ ಕೊಡ್ಲಿಲ್ಲ. ಕಲ್ಲೊಳಗಿರುವಂತ ಕಪ್ಪಿಗೆ ಭಗವಂತ ಹೊತ್ತಿನ ಸರಿಯಾಗಿ ಅನ್ನ ಹಾಕಿ ಅಂತ ಹೇಳವಿಲ್ಲ.
ಹೊತ್ತಿನ ಸರಿಯಾಗಿ ಅನ್ನ ನೀರ
ಹೆಂಗ ಸಲಬೇಕು ಹಂಗ ಸಲುವೇನ ಭಗವಂತ ಉದಾಹರಣೆ ಕೊಟ್ಟೇವಿ.
ಭಗವಂತ ಕೊಟ್ಟಾನ.
ಹೌದಾ?
ಆ ಭಗವಂತ ಏನು ಕೊಟ್ಟಾನಲ್ಲ ಅಷ್ಟರೊಳಗೆ
ತೃಪ್ತನಾಗಿರುವುದು ವೇಷ್ಟಿ.
ತೃಪ್ತನಾಗಿ ಸುಮ್ಮನೆ ಏನಿರ್ತಾನಲ್ಲ, ಇದು ವೇಷ್ಟಿ.
ವೇಷ್ಟಿ ವೇಷ್ಟಿ.
ನಾ ಹೇಳಿದ ಮತ್ತೆ ಈ ಜಗತ್ತೊಳಗೆ ಪರಮಾತ್ಮ ಕೊಟ್ಟರು ಕೂಡ
ಹೇಳಿ. ಕೊಟ್ಟರು ಕೂಡ ಇನ್ನ ಬೇಡ್ತಾರೆ ಎಂಟನೇ ದಿನಕ್ಕ.
ನಮಗೆ ಏನೇ ಬೇಕು ಏನೇ ಬೇಕು ಏನೇ ಕೊಟ್ಟೇ ಇಲ್ಲ.
ಅತ್ತ ಏನ್ ಬೇಡ್ತಾರ ಅದು ಸಮಾವೇಶ ಅಂತ ಪಂಚಕರ್ ಹೇಳ್ತಾರ.
ಪಂಚೀಕರಣ ನನ್ನ ಬಲ್ಲಿ ಹೆಂಗೈತಿ? ಸುಮ್ಮನೆ ಏನ್ರ ಹೇಳಿಯವ್ರ ನಿರಂಗನ ಮಾಸ್ತರ. ಒಂದೇ ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ?
28 ಮಾತು ಮಾತಾಡೋದು ಬೇಡ, ಒಂದೇ ಉದಾಹರಣೆ ಕೊಡ್ರಿ ಮಾತ್ರ ತಿಳಿಯೋಣ.
ಬ್ಯಾಡ ಬೇಡ. ಹೌದಾ?
ನೋಡ್ರಿ, ಜಗತ್ತಿನೊಳಗೆ ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿಯವ್ರು ಹುಟ್ಟ್ಯಾರ.
ಏನಪ್ಪ? ಹುಟ್ಟ್ಯಾರ, ಯಾರಿಗೆ ದೀಕ್ಷೆ ಕೊಟ್ಟಿಲ್ಲ, ಜಪ ಮಾಡ್ಲಿಲ್ಲ, ತಪ ಮಾಡ್ಲಿಲ್ಲ, ಇಟ್ಟು ಬೇಕು ನನಗತ್ತು.
ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ
ಸಣ್ಣ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ
ಬಿದ್ದರ್ಗಿ ಗ್ರಾಮದಲ್ಲಿ ಹುಟ್ಟದ ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿ.
ಹುಟ್ಟ್ಯಾನಲ್ರಿಪ್ಪ.
ಅವನ ತಂದೆ ಹೋಗಪ್ಪ, ತಾಯಿ
ಸಂಗಮ ಗೌಡ್ತಿ ಹುಟ್ಟಿ
ಸಂಗಮ ಗೌರ್ತಿ ಹೊಟ್ಟಿಲೆ ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿ ಹುಟ್ಟದ.
ದೇವ್ರು ಕೊಟ್ಟಿದ್ರ ತೃಪ್ತನಾಗಿದ್ನಿಲ್ಲ.
ನೋಡಿ, ಆ ಪರಮಾತ್ಮ ಏನು ನೀಡ್ಯಾನ
ಆಹಾ, ಏನು ನೀಡ್ಯಾನ?
ಅದರಾಗೆ ತೃಪ್ತಾಗ್ಯಾನ್ರಿ.
ಇದ್ದ ಆಸ್ತಿ 400 ಎಕರೆ,
400 ಎಕರೆ ಆಸ್ತಿ ಇತ್ತು ಕರೆ ಅವನಿಗೆ.
ಅದನ್ನೆಲ್ಲ ಬಿಟ್ಟು ಬಂದು
ಎಲ್ಲ ಅಣ್ಣ ತಮ್ಮರಿಗೆ ಬಿಟ್ಟು ಇದ್ರಾಗ ಸುಖ ಇಲ್ಲ, ಇದು ಏನೋ ಬೇಡ, ಇದು ಮಾಯಾ ಪ್ರಪಂಚ ಐತಿ, ಇದ್ರಾಗ ಏನೋ ಸುಖ ಇಲ್ಲ ತಿಳ್ಕೊಂಡ
ಇಲ್ಲ ಇಲ್ಲ, ಬ್ಯಾಡ ಬ್ಯಾಡ. ಎಲ್ಲಿ ಬಂದಾನ? ಬಿಜಾಪುರಕ್ಕೆ ಬಂದ ಆಶ್ರಮದ ಬೆಳೆದ್ ನಿಲ್ಲು
ವಿಜಯಪುರ ಒಳಗೆ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಆಶ್ರಮ ಕಟ್ಟಿ
ಕಟ್ಟಿ ಅಲ್ಲೇ ಉಳಿದ್ರು. ಅಂಗಿಗೆ ಕಿಶೆ ಹಚ್ಚಲಿಲ್ಲ.
ಸಿದ್ದೇಶ್ವರ ಅಪ್ಪಾಜಿ ಅವ್ರು ಯಾರು ಉದ್ಧಾರ ಮಾಡ್ಯಾರೇನ್ರಿ?
ಸಾಯೋತನ ಕೈಲೇ ರೊಕ್ಕ,
ಸಾಯತನ ಜಗತ್ತಿನೊಳಗೆ ಅಡ್ಡಾಡ್ರಿ ಕರೆಯತ್ ಅವನ ಮೈನ್ಯಾಗ ಒಂದು ಕಿಸೆ ಇರ್ಲಿಲ್ರಿ. ಅವ್ರ ಮೈನ್ಯಾಗ
ಕೈಲೇ ರೊಕ್ಕ ಮುಟ್ಟಲಿಲ್ಲ ನೋಟ.
ಕೈಲಿ ರೊಕ್ಕ ಮುಟ್ಟಿಲ್ಲ, ನನಗೆ ರೊಕ್ಕ ಬೇಕನ್ನಿಲ್ಲ, ರೂಪಾಯಿ ಬೇಕಲ್ಲಿಲ್ಲ.
ಸಿದ್ದೇಶ್ವರ ಅಪ್ಪಾಜಿ ಸತ್ತಾಗ ಸಹಿತ ಕೊಳ್ಳಾಗ ಹೂವಿನಾರ ಹಾಕೊಳ್ಳಿಲ್ಲ ಮುದುಕ ಇದ್ದಾಗ ಸತ್ತಾಗ ಸಹಿತ ಕೊಳ್ಳಾಗ ಹೂವಿನಾರ ಇಲ್ಲ.
ನೋಡ್ರಿ ನೀ ಎಲ್ಲಾ ಜಗತ್ತೊಳಗೆ ಎರಡನೇ ಬಸವಣ್ಣ ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿ ಅವರು. ಬಹಳ ಮಂದಿ ಸಾಧುಗಳಾಗ್ಯಾರ, ಬಹಳ ಮಂದಿ ಸನ್ಯಾಸಿಗಳಾಗ್ಯಾರ, ಆದ್ರೆ ಸಿದ್ದೇಶ್ವರ ಅಪ್ಪಾಜಿ ಹಿಂದೂ ಹುಟ್ಟಂಗಿಲ್ಲ, ಇನ್ನು ಮುಂದೆ ಹುಟ್ಟಂಗಿಲ್ಲ ಅಂತವ್ರು.
ಹೋಗ್ಯಾರ, ಆಗ್ಯಾರ. ಜೀವಂತಿದ್ದಾಗ ಹೂವಿನಾರ ಹಾಕೊಳ್ಳಿಲ್ಲ, ಸತ್ತಾಗ ಸಹಿತ ಕೊಳ್ಳಾಗ ಹೂವಿನಾರ ಇಲ್ಲ ಮುದುಕದ.
ಅವರೆಲ್ಲ ಏನ್ ಮಾಡ್ಯಾರ ಅವ್ರು? ಯಾವ ಪಾಣ್ಯವರು?
ರೇಷ್ಮೆ ಪಾಲ್ಯಾರ ನೀವ್ಯಾರ?
ವೇಷ್ಟಿ ಪಾಣ್ಯವರು ಏನು ಬೇರೆ ಅವರು?
ಅದಾರಿ ನೀವ್ಯಾರ?
ಆ ಪರಮಾತ್ಮ ಏನು ಕೊಟ್ಟಾನ ಅದರಾಗೆ ತುತ್ತಾಗ್ಯಾನ ನನ್ನಪ್ಪ.
ಯಾರೋ ಸಿದ್ದೇಶ್ವರಪ್ಪ.
ನೀವು ಜಗತ್ತೇ ಕಲ್ಯಾಣ ಮಾಡೋರು ಎಷ್ಟು ಮಂದಿ ತೊಂದರೆ?
ಏನೇನು ಕಲ್ಯಾಣ ಮಾಡಿರಪ್ಪ?
ಏನೇ ಕಲ್ಯಾಣ ಮಾಡೋರು ಬರೀ ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವ್ರನ್ನ ಒಬ್ಬರನ್ನೇ ಒತ್ತಾಟಿರೋದು. ಈ ಜಗತ್ತ ಕಲ್ಯಾಣ ಮಾಡಿ ಸಾಧನೆಯನ್ನು ಒತ್ತಾಟಿರು.
ಯಾರು ಸವ ಅಂತೀರಿ ಇದ್ರಾಗ?
ಇದ್ರಾಗ ಯಾರು ಹೆಚ್ಚ ಈ ದೈವದ ಹೇಳಿ ಮಂಗಳಾರತಿ ಮಾಡು.
ಏನೇನೇನೇನೇನ ಹೇಳ್ಕೊಂಡು ನಾಲ್ಕು ಮಂದಿ ಆ ಭಾರಿ ಸತ್ಯಪ್ಪ ಮಾಸ್ತರ್ ಅಂದ್ಕೂಡಲೇ ಮತ್ತೆ ಉಪಶ್ ಮಾತಾಡ.
ನನ್ನ ಒಂದು ವಿನಂತಿ ಮಾಸ್ತರ, ಏನ ವಿನಂತಿ ಏನಂದ್ರ, ಒಂದು ಮಾತ ಹಾಡ್ಕೋತ ಮಾಸ್ತರ್ ಹೇಳ, ನೀವೆಲ್ಲ ಕುಣಿತೀರಿ, ಜಿಗಿದಾಡ್ತೀರಿ,
ಏನ್ರಿ? ಆ ಏನತ್ರಿಪ್ಪ? ಆ ಕುಣಿತೀರಿ ನಿಮ್ಮ ಅಂತ ಮಂದಿ ಜಾತನದ.
ನಿಮಗೆಲ್ಲ ಅಂತ ಮಂದಿಗೆ ಹೇಳ್ತಾರ.
ಅವ ಗುಲಾಲ್ ಹಚ್ಕೊಳ್ಳೋದಿಲ್ಲತ್ತ, ಪುಗ್ಗ ಉಬ್ಬು ಹಾಕೊಳ್ಳೋದಿಲ್ಲ ಕೊಳ್ಳಾಗ.
ಒಂದ್ ಮಾತು ನೋಡ್ರಿ, ಸುಳ್ಳು ಮಾತಾಡಿದ ಹೇಳಿ ದೈವಕ್ಕ, ಸುಳ್ಳು ಮಾತು ನಿಮ್ಮ ಕಾಲಾನ ಕೆರಳಿತ ನಾನು ನನಗೆ ಪ್ರಯಾಣ ಯೂಟ್ಯೂಬ್ನಾಗ ಸದ್ಯ ಹೊಡಿತೀನಿ.
ಏನ್ರಿ? ಹೇಳ. ಹೂವಿನ
ನೀನು ಕೊಳ್ಳ ಕುರ್ಕುರಿ ಉಪ್ಪ ಇತ್ತು ಅಂದ್ರ ಈ ರೊಕ್ಕ ನೀನು ಬಿಡಂಗಿಲ್ಲ, ಇಷ್ಟು ಕಸೋಡ್ ಕಳಿಸ್ತೀನಿ ನಾವು.
ನಮ್ಮ ಜೋಡಿನೇ ಹಾಡ್ಯಾರ ಹೋಯಪ್ಪ.
ನನ್ನ ಜೋಡಿನೇ ಎಲ್ಲಿ ದೇವರಪ್ಪಗಳ ಕರ್ದೇವ ಜಾತ್ರೆ ಮೇಲೆ ಮುಂದೆ ಹೋಗಿ
ಏನ್ರಪ್ಪ? ಆ ಕುರ್ಕುರಿ ಹಾಕೊಂಡಿರಿ ಕೊಳ್ಳ
ಕುರ್ಕುರಿ ಉಪ್ಪು ಹಾಕೊಂಡು ಮಂದ್ಯಾಗ ಅಡ್ಡಾಡಿ ಹಾಡಿದಿ.
ಹಾಡಿ ಮತ್ತೆ ಅದು ಅಲ್ಲ.
ಮತ್ತೆ ಯೂಟ್ಯೂಬ್ನಾಗ ತೋರ್ಸಕ್ಕೆ ನನ್ನ ರೊಕ್ಕ ನಿನಗೆ ಕೊಡ್ತೀನಿ.
ಹಾ, ಏನ್ ಹೇಳ್ತೀರಿ ಧರ್ಮದ ಕತ್ತೆ?
ಯಾ ನಾಟಕ ವಿಷಯ?
ಸುಮ್ಮ ಸುಮ್ಮ ಯೂಟ್ಯೂಬ
ಯಾ ಬಿಜಾಪುರ ಸಿದ್ದೇಶ್ವರ ಸ್ವಾಮಿ ನೀನ?
ಸುಮ್ಮ ಕಾಡ್ತಾರ ಬಿಡ್ರಿ ಅಪ್ಪ ಇದನ್ನೆಲ್ಲ.
ಈ ಜಗತ್ತೊಳಗೆ ನಾನು ಹಿಡ್ಕೊಂಡು ಹೇಳ್ತೀನಿ, ಎಲ್ಲರೂ ಕಾರ್ಯ ಸುಳ್ಳು ಮಾತಾಡ್ಲಿಕ್ಕೆ ಸಂಸಾರ ನಡೆಯಂಗಿಲ್ರಿ.
ಕಾರ್ಯ ಕಾರ್ಯ ಸುಮ್ಮ ಮಂದಿ ಮುಂದೆ ಹೇಳಿದ್ದಾರೆ ಕಳ್ತನ.
ಅದಕ್ಕೆ ಹಿರಿಯಂತ ನೋಡಿಲ್ಲ, ಸಾವಿರ ಸುಳ್ಳು ಹೇಳಿ ಒಂದು ಕಟ್ಟು ಕಲ್ಯಾಣ ಮಾಡ್ಬೇಕಂತ್ರಿ.
ಏನಂತ? ಸಾವಿರ ಸುಳ್ಳು ಹೇಳ್ತಾರೆ, ಒಂದು ಚಲೋ ಕೆಲಸ ಮಾಡ.
ಮಾಸ್ತರ, ಕೋಟಿನೊಳಗ ಭಗವದ್ಗೀತೆ ಮುಟ್ಟಿ ಹೊಳ್ಳಿ ಸುಳ್ಳು ಮಾತಾಡ್ತಾರೆ.
ಆ ಮುದ್ದೆ ಪ್ರಮಾಣ. ಹೌದಾ?
ಎಷ್ಟೋ ಮಂದಿ ಮರ್ಡರ್ ಮಾಡಿರ್ತಾನ. ನಡಬಾರಕ್ ಹೋಗಿ ನಿನ್ನಂತ ಹೇಳ್ತಾನ್ರಿ.
ಏನತ್ತ?
ಅವ ರೊಕ್ಕ ಕೊಟ್ಕನ್ ಏನ್ ಹೇಳ್ತಾನ, ಅವ ಮರ್ಡರ್ ಮಾಡಿಲ್ರಿ,
ಆ ತಾನೇ ಬೇರೆ ಬೀರ್ ಸಾಕ್ತಾನ್ರಿ ಅವ.
ತಾನೇ ಹೋಗಿ ಹೊರಗೆ ಬಿದ್ದು ಸತ್ತ ಸುಳ್ಳು ಹೇಳ್ತಾನ್ರಿ, ಭಗವದ್ಗೀತೆ ಮುಟ್ತಾನ.
ಅಂತ ಅಂತ ಮಂದಿದೆಲ್ಲ.
ಅದಕ್ಕೆ ಕೋರ್ಟ್ ಭೂಮಿ ಮೇಲೆ ಕರೆ ನರ ಕೋರ್ಟ ಕಚೇರಿ ಹೊಡೆದಾರು ಬಡದಾರು ಅಂತ
ಹಾ, ಎಲ್ಲಿ ಎಲ್ಲಿ ಇರ್ಲಿಲ್ಲಪ್ಪ.
ಜಗತ್ತೇ ಸಂಸಾರ ಅನ್ನುವಂಥದ್ದೇ ಸುಳ್ಳದ.
ಸುಳ್ಳದ.
ಈ ಸುಳ್ಳಿನ ಸಂಚಾರವನ್ನು ನೀವು ಸತ್ಯ ಮಾರಾಟ ಮಾಡ್ಕೊಂಡು ನಡೀತದನ್ರಿ?
ಅದ್ಯಾಂಗ ನಡೀತಾವ್ರಿಪ್ಪ?
ಅದು ಎಲ್ಲ ನಡೆಯಂಗಿಲ್ಲ ಮಾಸ್ತರ.
ಮಂಗಳಾಶಿದ್ದನ ಕತೆ ಹೇಳಲ್ಲ, ನಾವು ಕೇಳಿದ್ ಬೇರೆ, ಪುಣ್ಯಾತ್ಮ ಹೇಳಿದ್ ಬೇರೆ.
ಇಲ್ಲ, ನಾಲ್ಕು ಮಂದಿ ಕೂತಾಂತ ಏನ ಹೇಳಿಕೆಸಿಂದ ಜಾರಿಗೆ ಬಟ್ಟ ಬರೋ ಕೆಲಸ ಮಾಡಬಾರ್ದು.
ಕಡ್ಯಾಕದು ಮಾಡಬಾರ್ದು ಮಾಡಬಾರ್ದು.
ನಾನು ಏನ್ ವಿನಂತಿ ಏನಂದ್ರ, ಮಾಸ್ತರ ಪ್ರಶ್ನೆ ನನಗೆ ಕೇಳ್ಯಾನ.
ಏನ್ರಿ? ಏನಂತ
ಏನು ಕೇಳ್ಯಾನಂದ್ರ, ಪಂಚ ಪಾಂಡವರ ರಥಕ್ಕ
ಏನಪ್ಪ? ನಾಲ್ಕು ಕುದುರೆ ನಾವು ಹೇಳಿ ಅವ ಏನಪ್ಪ?
ಐದು ಕುದುರೆ ಅತ್ತ ಮಾಸ್ತರ್ ಏನ, ನಾಲ್ಕು ಕುದುರೆ ಅತ್ತ ನಾ ಹೇಳಿ, ನಾಲ್ಕು ಕುದುರೆ ಹೆಸರು ನಾ ಹೇಳಿ
ನಾಲ್ಕತ್ ನಾವು ನಾಲ್ಕು ಕುದುರೆ ಹೇಳಿ ಹೇಳಿ ಸರಿ ಇಲ್ಲ.
ಹೇಳಿಲ್ರಿ. ನಾಲ್ಕು ಕುದುರೆ ಹೆಸರು ಹೇಳಿ ನಾಲ್ಕು ಮಂದಿ ಧರ್ಮರಿಗೆ
ಹಾಗೆ ಒಂದೊಂದು ಕುದುರೆ ಒಬ್ಬೊಬ್ಬರಿಗೆ ಅದ ಅಂತ ಹೇಳಿ
ಒಂದೊಂದು ಕುದುರೆ ಒಬ್ಬರಿಗೆ ಅರವತ್ತ ಹೇಳಿ.
ಹೇಳಿ
ಮಾಸ್ತರ ಐದನೇ ಕುರಿ ಅಚ್ಚೇಗಾವಿ
ಶಿರಿಸಿದ್ದು ಹೋಯ್ತಂತ ಹೇಳೋಣ.
ಅಚ್ಚನಿ ಅಚ್ಚೇಗಾವಿ ಚಿಲಿಸಿದ ಓದನೆ ತಿಳಿರಿ.
ಆಹಾ,
ಒಂದೇ ಮಾತು ಹೇಳ್ತೀನಿ, ಎಲ್ಲ ರೈತರು ಹೇಳಿ
ಅಚ್ಚರ ಶಿರಿಸಿದ ರಥಕ್ಕೆ ಒಂದೇ ಕುದುರೆ ಹುಡ್ಯಾಣ.
ಅಲ್ಲ, ಒಂದೇ ಕುದುರೆ ಅಂತ ನೋಡಿ ಒಕ್ಕಲ್ತನ ಮಾಡ್ಬೇಕ ಯಾರು ಬೇಕ್ರಿ?
ಹಾ, ರಥಕ್ಕೆ ಒಂದೇ ಕುದುರೆ ಹುಡ್ಯಾಕ್ ಬರೋದಿಲ್ಲ.
ರಥಕ್ಕೆ ಒಂದೇ ಕುದುರೆ ಹೊಳಕ್ ಬರಂಗಿಲ್ಲ. ನಾಲ್ಕು ಹೊಡಿಬೇಕು, ಎಂಟು ಹೊಡಿಬೇಕು, 10 ಹೊಡಿಬೇಕು,
ನಾಲ್ಕು ಹಿಡ್ಕೊಂಡು ಅಡ್ಡಾಡಿ
ಐದು ಹೊಡಕ್ ಬರಂಗಿಲ್ಲ, ಇದ್ದು ಹೊಡಕೈತದು.
ಆ ರಥ ಒಂದೇ ಕುದುರೆ ಅಂದ್ರೆ ಟಾಂಗ ಅಂತ ರಥ ಅನ್ನೋದು.
ಒಂದೇ ಕುದುರೆ ಹೊಡಿದ್ರೆ ರಥ ಅನ್ನಂಗಿಲ್ಲ, ಟಾಂಗ ಹಾಕ್ತಾರ.
ಆ ನೀರ ಒಂದೇ ಕುದುರೆ ಅಚ್ಚರ ಶಿಕ್ಷಣ ಕೊಟ್ಟೆ ನೀ ಹೇಳ್ತಿ.
ಮಾಸ್ತರ ಅಜ್ಜಗಾವಿ ಮಟ್ಟಕ್ಕೆ ಹೋಗಿದ್ದೆ ಸುಳ್ಳ ತಗಡ ಮಾತಾಡಿದಾರ.
ಆಹಾ, ಆ ಕುದುರೆ ಹೆಸರು ಏನು ಹೇಳು?
ಮತ್ತೆ ಅಜ್ಜಗಾವಿ ಮಟ್ಟಕ್ಕೆ ಹೋಗಿದ್ದೆ ತರ ಇತ್ತಂದ್ರ ಆ ಕುದುರೆ ಹೆಸರು ಏನು?
ಆ ನೀನೇ ಕೇಳ. ಪಾಂಡವ ರಥಕ್ಕ ಐದು ಕುದುರೆ ಅಂದ್ರೆ ಐದು ಕುದುರೆ ಹೆಸರು ಏನು?
ಪಾಂಡವರ ರಥಕ್ಕೆ ಐದು ಕುದುರೆ ತಿಳಿ ಅಂದ್ರ ನಾಲ್ಕು ಕುದುರೆ ಹೆಸರು ನಾ ಹೇಳಿ, ಐದನೇ ಕುದುರೆ ಹೆಸರು ಏನ್ ನೀ ಹೇಳು.
ಒಂದ ಹೇಳಿ. ಯಾವ ಪುರಾಣದಾಗ ಐತೆ ಅದು? ನಾವು ತರ್ತೇವೆ ಅದನ್ನು ಪುರಾಣ.
ಅಲ್ಲ, ಅಮೋಘ ಸಿದ್ಧನ ಬಾಂಡಿ ಹಿಡ್ಕೊಂಡ 1007 ಮಂದಿ ಹಿಡ್ಕೊಂಡ
ಎಷ್ಟೋ ಮಂದಿಗೆ ಆ ರೆಬಕವಾಯಿ ಮಕ್ಕಳಿಗೆ ಕುದುರೆ ಅದಾವು.
ರೇವಕವಾಯ ಅಂದ್ರೆ ನಮ್ಮವ್ವ ಅಮೋಘ ಸಿದ್ಧನ ಮಗಳಾಗಿರ್ತಕ್ಕಂಥ ಗುಬ್ಬೇವ್ವ.
ಯಾರು? ಆಹಾ,
ಯಾರೋ ರೇವಕಾದೇವಿ ಅಗ್ನಿ ಆರ್ಯನಾರ ಜನ್ನವಾಗಿ ಹೇಳಿ ಜನ್ನವಾಯಿಗೆ ಒಟ್ಟಿಗೆ ಆರ್ಯನ್ ಸಿದ್ಧ ಮಲಕಾಶ್ರೀ ಬ್ರಹ್ಮ ಕೊಟ್ಟ್ಯಾರ.
ಜನವಾಯಿ ಅವರಿಗೆ ಕುದುರೆ ಅದ.
ಅವರಿಗೆ ಕುದುರೆ ಮತ್ತೆ ಆ ಕುದುರೆ ಯಾರು ಕೊಟ್ರು?
ಕಲ್ಲೂರು ಪಟ್ಲೋರಿಯ ಕುದುರೆ ಅದ.
ಕಲ್ಲೂರು ಭಟ್ಟನವರಿಗೆ ಮುಮ್ಮೆತ್ತು ಗುಡ್ಡಿ ಬಿಟ್ಟು ಹೋಗತ್ತೆ ಕುದುರೆ ಮ್ಯಾಗ ಕೂತ್ ಹೋಗ್ಯಾನ.
ಆ ಕುದುರೆ ಅದು
ಮತ್ತ ಆ ಕುದುರೆ ಯಾವುದು?
ಏನೇನಾರು ಹೇಳ ಬೇಡ.
ನಾನು ನಿನಗೊಂದು ಮಾತು ಕೇಳಿನಿ.
ಏನೇ
ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳಾರ,
ಎಬ್ರಾಯ ಬೀರ್ ಮುತ್ಯ ಸ್ವಾಮುತ್ಯ ಕಣ್ಮುತ್ಯ
ಮತ್ತೆ ನಾರಾಯಣರಾಯನ ಮಕ್ಕಳಿಗೆ ನಾಲ್ಕು ಕುದುರೆ ಯಾರು ಕೊಟ್ರು, ಎಲ್ಲಿಂದ ಬಂದ ಅಂತ ಕೇಳಿನಿ.
ಅದು ನೆಪ್ಪೆ ತೆಗಿಲಿಲ್ಲ. ನೀ ಯಾವಾಗ ಬೇಕು ಏನೇ ಹೇಳಿಲ್ಲ.
ಯಾಕಂದ್ರೆ ಮತ್ತ ಬರೇ ಕೆಂಪೆ ಬೀಸುದಾಗನೇ ಮಾಡ್ರಿ,
ಏನ್ ಹೇಳಿದ್ಯೋ ಏನಿಲ್ಲ.
ಹಂಗೇನು ಮಾಡಬೇಡ ಮಾಸ್ತರ.
ಯಾವಾಗ ಭೇಟಿ ಹಾಕಿ ಯಾವಾಗ ಹೇಳು, ಫೋನ್ ಹೇಳು.
ನೀನು ಗುರುವಾಗಿರ್ತಕ್ಕಂಥ ಸ್ವಾಮಿ ಮುತ್ತರಿಗೆ ತಿಳ್ಕೊಂಬ ನಾನು ಹೇಳ.
ಹೇಳಿ ಯಾವಾಗ ಭೇಟಿ ಹಾಕಿ ಯಾವಾಗ ಹೇಳು.
ಕೊನೆಯದಾಗಿ ಈ ವಡ್ಡಿ ವಾರದ ಸ್ವಸ್ಥಾನ ಸೇವಾ
ಏನ್ ಹೇಳಿದ್ರಿಪ್ಪ? ಇಲ್ಲಿ ತನ ಕೊನೆ ಮೆಟ್ಟ ತನ ಸಾಗಿ ಬಂತು.
ಕೊನೆಯ ಗಂಟೆ ತನ ಸಾಗಿ ಬಂದಾಗ ನಮ್ಮ ಮೌಲ್ಯರು ಕುಡಿಯಾರ.
ಆಹಾ. ಆಹಾ. ಮುಗಿಸ್ ಮುಗಿಸ್ತಾರೆ. ಹಾ, ಅದನ್ನೇ ಹೇಳಿ.
ಹಾ, ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು
ಬಹಳ ಅನುಭವ ಮಾತ.
ಅವರೆಲ್ಲ ಹೇಳ್ಯಾರ, ಇದು ಯಾವ ದಂಡಿಗಂತ ಕಾಣಂಗಿಲ್ಲ.
ಈ ಒಳ್ಳೆ ಮಾತೇ ಇದು.
ಒಂದ್ ಒಳ್ಳೆ ಮಾತುಗಳು ಹೇಳಿ ಅನ್ನುವಂತ ಮಾತನ್ನ ತಾಯಿ ತಂದೆ ಹೇಳ್ಯಾರ.
ಹೌದು. ಒಳ್ಳೆ ಮಾತು ಹೇಳಿ ಹಿರಿಯರು. ಏನ್ ಹೇಳಿ?
ನಾವಿಷ್ಟೇ ವಿನಂತಿ ಅದ.
ಏನ್ರಿಪ್ಪ?
ಯಾಕಂದ್ರ ಈ ನಮ್ಮ ತಲೆವಾಡ ಗ್ರಾಮದೊಳಗ
ಏನ್ರಿ? ತಂದೆ ತಾಯಿ ಬಹಳ ಭಕ್ತಿ ಇಟ್ಟು ಕೂತಿ ಕೇಳ.
ತಾಯಿ ತಂದೆ ಬಹಳ ಭಕ್ತಿಯಿಂದ ಕೂಡಿರಿ.
ಆ ಒಂದ್ ನಾಲ್ಕು
ಕೊನೆಯದಾಗಿರ್ತಕ್ಕಂಥ ಒಂದು ಮಾತೆ ಹಾಡ್ಬಿಡ್ತೀನಿ ನಾನು.
ಆ ಪಟ್ಟ ಮುಗಿಸ್ರಿ.
ಹಾ, ಹಾ. ಒಂದು ಮಾತು ಏನು ಹೇಳೈತಿ?
ಏನ್ ಹೇಳ್ಬೇಕಂದ್ರಪ್ಪ?
ಎಷ್ಟೋತ್ತನ ನಾವು ಎಲ್ಲ ಏನ್ ಹೇಳೋದೆಲ್ಲ
ನೆನಪಿನಾಗ ಇಟ್ಕೋರಿ ಸಾಕರ್ ಮರಿ ಕರೆ.
ಮರೀಲಿಕ್ಕರೆ ಈ ಮಾತು ಯಾವತ್ತಿಗೆ ಮರಿಬ್ಯಾಡಿ.
ಯಾವಾಗಲೂ.